ಹ್ಞೂ ತಡೀರಿ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ವಕ್ಫ್ ಬೋರ್ಡ್ ಅಧಿಕಾರಿಯನ್ನು ಬದಲು ಮಾಡಬೇಕು.
ಎಫ್ ಡಿ ಎ ಮೆಹತಾಬ್ ಮೆಹತಾಬ್ರನ್ನು ವರ್ಗಾಯಿಸಿ, ವರ್ಗಾಯಿಸಿ.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಇವತ್ತಿನ ದಿವಸ ಶಿವಮೊಗ್ಗ ನಮ್ಮ ಮುಸ್ಲಿಮ್ಸ್ ಮುಖಂಡರು ಮತ್ತು ಯುವಕರು ವಿದ್ಯಾರ್ಥಿ ಬಗ್ಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯನ್ನು ಶಿವಮೊಗ್ಗ ವಕ್ಫ್ನ ಅಧಿಕಾರಿ ವಿದ್ಯಾರ್ಥಿಗಳ ಮೇಲೆ ಭಾರಿ, ಹಾಸ್ಟೆಲಿನ ವಿದ್ಯಾರ್ಥಿಗಳ ಮೇಲೆ ಭಾರಿ ದೌರ್ಜನ್ಯವನ್ನು ನಡೆಸುತ್ತಿದ್ದಾರೆ. ಅವರಿಗೆ ವರ್ಗಾವಣೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಮನವಿ ಇದೆ. ಜಿಲ್ಲಾ ಉಸ್ತುವಾರಿಗಳಿಗೆ ಮತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಬಲ್ಕೀಸ್ ಬಾನು ಅವರಿಗೆ ನಮ್ಮ ಮನವಿ ಇದೆ. ಮುಂದಿನ ದಿನದಲ್ಲಿ ಅವರಿಗೆ ಕೂಡಲೇ ಅವರಿಗೆ ಇಲ್ಲಿಂದ ವರ್ಗಾವಣಿಸಬೇಕು. ಮೆಹತಾಬ್ ಅವರು ಅಂದ್ಬಿಟ್ಟು, Syed Mehtab Syed Mehtab F D F D ಅವರು ಜಿಲ್ಲಾ ವಕ್ಫ್ನ ಅಧಿಕಾರಿನ ನೇಮಿಸಬೇಕು ಅಂದ್ಬಿಟ್ಟು ನಮ್ಮ ಮನವಿ ಇದೆ.
ನಿಜವಾಗಿ ಎಫ್ ಡಿ ಅವರು ಅಧಿಕಾರಿ ಅಲ್ಲ,
ರಾಜ್ಯದ ನಮ್ಮ ಮಂತ್ರಿಗಳಿಗೂ, ಜಮೀರ್ ಅಹಮದ್ ಸಾಹೇಬ್ರಿಗೂ, ರಾಜ್ಯದ ಮುಖ್ಯಮಂತ್ರಿಗಳಿಗೂ ನಮ್ಮ ಮುಸ್ಲಿಮ್ಸ್ ಮುಖಂಡರು ಮತ್ತು ಯುವಕರು ವತಿಯಿಂದ ಇವತ್ತು ಮನವಿಯನ್ನಿದೆ.
ಮಾಜಿ ವಕ್ಫ್ ಬೋರ್ಡ್ ಸದಸ್ಯರುಗಳು
ಈ ಬಗ್ಗೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸರ್ವ ಅಧಿಕಾರವನ್ನು ನಡೆಸ್ತಿದ್ದಾರೆ ಅಧಿಕಾರಿಗೆ.
ವಿದ್ಯಾರ್ಥಿಗಳಿಗೆ ಯಾವ ಸ್ಟೂಡೆಂಟ್ಸ್.
ಮತ್ತು ಯಾವುದೇ ಯಾವುದೇ ರೀತಿಯ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟಿಗೆ ಇಲ್ಲಿ ಇನ್ಕಮ್ ಸೋರ್ಸ್ ಏನಿದೆ ಇದರಿಂದ ಅವರಿಗೆ ಫಸ್ಟ್ ಗ್ರೇಡ್, ಫಸ್ಟ್ ನಮ್ಮ ಪ್ರಿಫರೆನ್ಸ್ ಇರೋದು ಅಜೆಂಡಾ ಬ ಬೈಲಾ ಬಗ್ಗೆ, ಹಾಸ್ಟೆಲ್ ಮುಸ್ಲಿಂ ಹಾಸ್ಟೆಲಿನ ಬೈಲಾ ಬಗ್ಗೆ ಫಸ್ಟ್ ಪ್ರಿಫರೆನ್ಸ್ ಇರೋದು ವಿದ್ಯಾರ್ಥಿಗಳಿಗೆ ಏನಿದೆ ಅನುಕೂಲ ಸವಲತ್ತನ್ನು ಕೊಡಬೇಕು ಅಂದ್ಬಿಟ್ಟು ನಮ್ಮ ಸಂಸ್ಥೆಯ ಬೈಲ ಇರೋದು. ಆದ್ರೂ ಬಿಟ್ಟು ಅವರು ರಂಜಾನ್ ತಿಂಗಳಲ್ಲಿ ನಾವು ಯಾವುದೇ ನಾವು ಆಡಳಿತ ಮಾಜಿ ನಾವು ಅಧ್ಯಕ್ಷರು ಮತ್ತು ನಮ್ಮ ನಾಸೀರ್ ಅವರು ಮಾಜಿ ಸೆಕ್ರೆಟ್ರಿ, ನಾನು ಮಾಜಿ ಅಧ್ಯಕ್ಷ. ಯಾವುದೇ ರೀತಿ ವರ್ಷದಲ್ಲಿ ನಮ್ಮ ರಂಜಾನ್ ತಿಂಗಳಲ್ಲಿ ಅವರಿಗೆ ಇಫ್ತಾರಿ ಇದಿರಲಿ, ಫ್ರೂಟ್ಸ್ ಇರಲಿ, ಅವ್ರಿಗೆ ಅನ್ನೋದು ಊಟ ಎಲ್ಲ ವ್ಯವಸ್ಥೆ ನಾವು ಮಾಡ್ತಿದ್ದೀವಿ. ಆದರೆ ಇವರು ಆಡಳಿತಾಧಿಕಾರಿ ಯಾವುದೇ ಇದು ಇಲ್ಲಿ ಮಾಡ್ತಾಯಿಲ್ಲ. ನಾವು ಬಂದು ನಮ್ಮ ಮಾಜಿ ಸದಸ್ಯರು ಇರಲಿ, ನಮ್ಮ ಕಮಿಟಿಯ ಸದಸ್ಯರು ಬಂದು ಅವರಿಗೆ ಗಮನಕ್ಕೆ ಹೇಳಿದರೆ ನನಗೆ ಮನ್ಸಿಗೆ ಬಂದರೆ ನಾನು ಮಾಡ್ತೀನಿ, ನೀವೇನು ಹೇಳೋದು ಬೇಡ ಅಂತ ಜೋ ಜೋರು ಮಾಡಿದ್ದಾರೆ. ಮಾಜಿ ಸದಸ್ಯರು ನಮ್ಮ ಸಲೀಂ ಅಹಮದ್ ಅವರು, ಸಲೀಂ ಮೊಹಮ್ಮದ್ ಸಲೀಂ ಅವರು, ಮತ್ತು ಮಾಜಿ ಸೆಕ್ರೆಟ್ರಿ ನಾಸೀರ್ ಅವರು, ಮುಜೀಬ್ ಮುಜೀಬ್ ಅವರು ಎಲ್ಲ ಬಂದು ಅವರಿಗೆ ಮನವಿ ಮಾಡಿದ್ವಿ. ರಂಜಾನ್ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಏನು ಸವಲತ್ತಿದೆ ನಾವು ಮಾಡ್ತಿದ್ವಿ ಮ್ಯಾನೇಜ್ಮೆಂಟಿಂದ, ನೀವು ಆ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಇದು ಅವ್ರ ಗಮನ ಹರಿಸಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನದಲ್ಲಿ ಭಾರಿ ಇದರಿಂದ ತೊಂದರೆ ಆಗುತ್ತೆ ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗತ್ತೆ, ಅವರಿಗೆ ಕೂಡಲೇ ವರ್ಗಾಯಿಸ್ಬೇಕು ಅಂದ್ಬಿಟ್ಟು ನಾವು ಮನವಿ ಮಾಡಿದ್ವಿ.